ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನೊಂದು tata WINGER MODನ ತೊಗೊಂಬಂದಿದ್ದೀನಿ. ಇದು ಟಿ ಟಿ ಅಲ್ಲ, ಯಾವುದೇ ರೀತಿ ಟಿ ಟಿ ಇದೆ, ಬಟ್ ಟಿ ಟಿ ಅಲ್ಲ, ಇದು tata ಅವ್ರದ್ದೊಂದು ಇದು ಟೂರಿಸ್ಟ್ಗೆ ಮಾಡಿರುವಂಥದ್ದು ಮೋಡು. ಇದನ್ನು ಕೂಡ ಈಗ ನಾವು ಗೇಮಲ್ಲಿ ಪ್ಲೇ ಮಾಡುವಂತೆ ಬನ್ನಿ ಈಗ. ಮತ್ತು ಇದಕ್ಕೆ ಒಂದು ನಿಮಗೆ ವೈಟ್ ಲಿವರಿ ಕೂಡ ಸಿಗುವಂಥದ್ದು, ಮತ್ತು ಈ ರೀತಿ ನಿಮಗೆ ಒಂದು ಮೋಡಿಫೈಡ್ ಲೆಡ್ ರೆಡ್ಡು ಬ್ಲ್ಯಾಕ್ ರೀತಿ ಲಿವರ್ ಕೂಡ ಇರುವಂಥದ್ದು. ನೀವು ತಮ್ಮಲ್ಲಿ ನೋಡಿರ್ತೀರಲ್ಲ, ವೈಟ್ ಒಂದು ಇದೆಯಲ್ಲ, ಆ ರೀತಿಯೂ ಕೂಡ ಒಂದು ಸಿಗುವಂಥದ್ದು. ಬನ್ನಿ ಈಗ ಇದನ್ನು ಯಾವ ರೀತಿ ಹಾಕ್ಕೊಳ್ಳೋದು ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಈ ವಿಡಿಯೋದಲ್ಲೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮತ್ತು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಈಗ ನಾವು ನಮ್ಮ ಈ ಮೋಡ್ ಯಾವ ರೀತಿ ಸಿಗುವಂಥದ್ದು ಎಲ್ಲ ಒಂದು ಸ್ವಲ್ಪ ಫುಲ್ ಡೀಟೇಲಾಗಿ ನೋಡ್ಕೊಂಡು ಬಂದ್ಬಿಡೋಣ. ನೋಡೋಣ, ನಿಮಗೆ ಈಗ ತೋರಿಸ್ತಿದ್ದೀನಿ, ಓಡಿಸ್ತಿದ್ದೀನಿ ಕೂಡ ಯಾವ ರೀತಿ ಎಲ್ಲ ಓಡು ಮೂವ್ ಆಗ್ತಿರುವಂಥದ್ದು, ಎಲ್ಲ ಕ್ರೇಜಾಗಿರುವಂಥದ್ದು. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲಾಗಿ ಮಾಡಿರ್ತಾರೆ. ಇದನ್ನು ಕೂಡ ಏನು ಮಿಸ್ಟೇಕ್ ಇಲ್ಲ, ಎಲ್ಲ ಮೂವ್ ಆಗೋಕ್ಕೂ ಚೆನ್ನಾಗಿದೆ. ಸ್ಟೇರಿಂಗು ಮತ್ತು ಎಲ್ಲ ಬ್ರೇಕಲ್ಲೂ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಬನ್ನಿ ಈಗ ನಾವು ಫ್ರಂಟ್ ಲುಕ್ಕು ಯಾವ ರೀತಿ ಇದೆ ಅಂತ ಒಂದು ಸಲ ನೋಡ್ಕೊಂಡು ಬಂದ್ಬಿಡೋಣ. ನೋಡಿ ಬ್ರೇಕ್ ಯಾವ ರೀತಿ ಸಡನ್ಲಿ ನಿಂತು ನೋಡಿ. ಈಗ ನಾವು ಫ್ರಂಟ್ ಲುಕ್ನ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು ಗುರು. ಫ್ರಂಟ್ ಲುಕ್ ಅಂತೂ ಬೆಂಕಿಗಿರುವಂಥದ್ದು, ಲೈಟಿಂಗು ಗ್ಲಾಸು ಎಲ್ಲ ನೋಡಿ ಯಾವ ರೀತಿ ಸಿಗುವಂಥದ್ದು, ಎಲ್ಲ ಫುಲ್ ಮೋಡಿಫೈ ಆಗಿರುವಂಥದ್ದು. ಮತ್ತು tata ಲೋಗೋ ಕೂಡ ಇರುವಂಥದ್ದು, ದೊಡ್ಡದಾಗಿ ಲೈಟಿಂಗ್ಸ್ ಇರುವಂಥದ್ದು, ಮತ್ತು ಬಂಪರ್ ಇರುವಂಥದ್ದು. ಈಗ ಬಂಪರ್ ಆ್ಯನಿಮೇಷನ್ ಕೇಳಿ ಬಂಪರ್ದೆಲ್ಲ ರಿಮೂವ್ ಆಗುತ್ತೆ, ಆ ರೀತಿ ಕೂಡ ಒಂದು ಇದೆ. ಈಗ ನೋಡಿ ನಾವು ಸೈಡ್ ಲುಕ್ನ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು ಗುರು. ಸೈಡು ಎಲ್ಲ ಕ್ಯಾರೇಜು ಎಲ್ಲ ಮಿರರು ಮತ್ತು ಮಿರರು ಸೈಡು ಮಿರರ್ ಮೇಲೆ ಒಂದು ಬಂಪರ್ ರೀತಿ ಬರುವಂಥದ್ದು. ಮತ್ತು ಬ್ಯಾಕ್ ಲುಕ್ಕು ನಿಮಗೆ ಈ ರೀತಿ ಸಿಗುವಂಥದ್ದು. ಈ ರೀತಿ ಡಬಲ್ ಡೋರ್ ಎಲ್ಲ ಓಪನ್ ಆಗುವಂಥದ್ದು ಬ್ಯಾಕ್ ಲುಕ್ಕು. ಮತ್ತು ಈ ಸೈಡ್ ಲುಕ್ಕು ಅಷ್ಟೇ, ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡ್ ಕೂಡ ಅಷ್ಟೇ ಇರುವಂಥದ್ದು. ಬನ್ನಿ ಈಗ ಇದಕ್ಕೆ ಮೂರು ಆ್ಯನಿಮೇಷನ್ ಕೀ ಕೂಡ ಇದ್ದಾವೆ, ಒಂದೊಂದಾಗಿ ನೋಡ್ತಾ ಹೋಗ್ಬಿಡೋಣ ಆ್ಯನಿಮೇಷನ್ ಕೀ ಯಾವ ಇದ್ದಾವೆ ಅಂತ. ನೋಡಿ, ಒಂದೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದರೆ ನಿಮಗೆ ಗ್ಲಾಸ್ ಓಪನ್ ಕ್ಲೋಸ್ ಆಗುವಂಥದ್ದು ನೀವು ನೋಡ್ತಿದ್ರಲ್ಲ, ಈ ರೀತಿ ಇರುವಂಥದ್ದು ಒಂದೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದರೆ. ಮತ್ತು ಎರಡನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದರೆ ಮತ್ತು ಇಲ್ಲಿ ಬಂಪರು, ಲೈಟು, ಸೈಡ್ ಕ್ಯಾರೇಜ್ ಎಲ್ಲ ಎಕ್ಸಿಟ್ ಆಗುವಂಥದ್ದು ಮತ್ತು ಬರುವಂಥದ್ದು ಈ ರೀತಿ ಇರುವಂಥದ್ದು. ಮತ್ತು ಮೂರನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದರೆ ನಿಮಗೆ ಆಲ್ ಡೋರ್ ಓಪನ್ ಆಗುವಂಥದ್ದು, ಡ್ರೈವರ್ ಡೋರು ಮತ್ತು ಹಿಂದೆ ಪ್ಯಾಸೆಂಜರ್ ಡೋರ್ ಓಪನ್ ಆಗುವಂಥದ್ದು. ಮತ್ತು ನಾರ್ಮಲ್ ಡೋರ್ ಓಪನ್ ಮಾಡಿದರೆ ಈ ಇಲ್ಲಿ ಈ ಈ ಡೋರ್ ಓಪನ್ ಆಗುವಂಥದ್ದು. ನೋಡಿ, ಈ ಕಡೆ ಒಂದು ಡೋರ್ ಇದೆಯಲ್ಲ, ಇಷ್ಟು ಡೋರ್ ಓಪನ್ ಆಗುವಂಥದ್ದು. ಎಲ್ಲ ಡೋರ್ ಓಪನ್ ಆಗಿದ್ಬಿಟ್ಟು ಈಗ ನೋಡಿ ನಿಮಗೆ ಕ್ಯಾಬಿನಲ್ಲಿ ಈ ರೀತಿ ಸಿಗುವಂಥದ್ದು. ಎಲ್ಲ ಡೋರ್ ಹಾಕೊಂಡು ಎಲ್ಲ ಯಾವ ರೀತಿ ಸಿಗುವಂಥದ್ದು ನೋಡಿ. ಲೈಟ್ ಆನ್ ಮಾಡಿದರೆ ಲೈಟಾಗಿ ನಿಮಗೆ ಬ್ಲೂ ಕಲರಲ್ಲಿ ಕಾಣಿಸುವಂಥದ್ದು. ನೀವು ಕೂಡ ಒಂದ್ಸಲ ಇದನ್ನ ಹಾಕೊಂಡು ಪ್ಲೇ ಮಾಡಿ, ನಿಮಗಂತೂ ಕ್ರೇಜ್ ಆಗಿರುವಂಥದ್ದು. ನೋಡಿ, ಅಲ್ಲಿ ಡೋರ್ ಓಪನ್ ಮಾಡಿದರೆ ಸೀಟ್ ಕೂಡ ಈ ರೀತಿ ಮುಂದೆ ಬಾಗುವಂಥದ್ದು, ಮುಂದೆ ಸ್ವಲ್ಪ ಬೆಂಡ್ ಆಗುತ್ತೆ, ಹಿಂದಿನವ್ರಿಗೆ ಇಳಿಯೋಕೆ ಅನುಕೂಲ ಆಗಲಿ ಅಂತ ಆ ರೀತಿ ಕೂಡ ನಮ್ಮ ಗೇಮಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಸ್ಟೇರಿಂಗ್ ಯಾವ ರೀತಿ ಸಿಗುತ್ತೆ ನೋಡಿ, tata ಸ್ಟೇರಿಂಗು ಕ್ರೇಜಾಗಿರುವಂಥದ್ದು. ಇದು ಕೊಂಚ ಹಾಕೊಂಡು ಮಜಾ ಮಾಡಿ ನೀವು. ಟಿ ಟಿಗಿಂತ ಬೆಂಕಿ ಫೀಲ್ ಕೊಡುತ್ತೆ ನಿಮಗೆ ಆಡೋಕ್ಕಂತೂ. ಫುಲ್ ಸಸ್ಪೆನ್ಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ನಾನು ಕೂಡ ಹಾಕ್ಕೊಂಡಿದ್ದೀನಿ, ನೀವು ಕೂಡ ಹಾಕೊಂಡು ಪ್ಲೇ ಮಾಡಿ. ಮತ್ತು ಯಾವ ರೀತಿ ಇದೆ ಅಂತ ಬಂದುಬಿಟ್ಟು ಕಮೆಂಟ್ ಮಾಡ್ರಪ್ಪ, ಯಾರೂ ಕಮೆಂಟೇ ಮಾಡ್ತಿಲ್ಲ.
ನಾನು ದಿನ ಡೈಲಿ ವಿಡಿಯೋ ಮಾಡ್ತಿರ್ತೀನಿ, ನೀವು ನೋಡ್ತಿರ್ತೀರ, ಬಟ್ ಕಮೆಂಟ್ ಆಗ್ತಿಲ್ಲ. ಮತ್ತು ಜಾಸ್ತಿ ಜನ ನೋಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ. ನೈಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ನಿಮಗೆ ಎಲ್ಲ ಈಗ ಬ್ಯಾಕ್ ಲುಕ್ನ ಹೈಟಿಂದ ತೋರಿಸ್ತಿದ್ದೀನಿ ಯಾವ ರೀತಿ ಸಿಗುವಂಥದ್ದು ಮೂವ್ ಆಗುವಾಗ. ನೋಡಿ ಯಾವ ರೀತಿ ಸಿಗುವಂಥದ್ದು ನಿಮಗೆಲ್ಲ ವಿಲ್ಲೆಲ್ಲ ಯಾವ ರೀತಿ ತಿರುಗಿದಂಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಏನು ಕ್ರೇಜಾಗಿ ಮಾಡಿದಾರಂತ. ಮೇಲೆ ಒಂದು ಕೂಲರ್ ಕೂಡ ಇಟ್ಟಿದ್ದಾರೆ, ಎ ಸಿ ಅಂತ. ನಿಮಗೂ ಕ್ರೇಜಾಗಿ ಮಾಡಿದಾರಂತೆ. ನೀವು ಒಂದ್ಸಲ ಹಾಕೊಂಡು ಹೋಗ್ಬಿಟ್ಟು ಮಜಾ ಮಾಡಿ. ಮತ್ತು ನೀವು ಹೆಂಗಿದೆ ಅಂತ ಬಂದ್ಬಿಟ್ಟು ಕಮೆಂಟ್ ಮಾಡ್ರಪ್ಪ. ಎಲ್ಲ ಕ್ರೇಜಿಯಾಗಿದೆ. ನಾನು ಇದನ್ನು ಒಂದು ಸಲ ಎರಡು ಸಲ ನಾನು ಪ್ಲೇ ಮಾಡಿ ನಿಮಗೆ ವಿಡಿಯೋ ಮಾಡ್ತಿರುವಂಥದ್ದು ಚೆನ್ನಾಗಿದೆ ಅಂತ ಹೇಳಿ. ನೋಡಿ ಸ್ಟೇರಿಂಗ್ ಸೆನ್ಸಿಟಿವಿಟಿ ಎಷ್ಟು ಚೆನ್ನಾಗಿರುವಂಥದ್ದು, ಪಟ್ ಪಟ್ ಮೂವ್ ಅಂತ ಮೂವ್ ಆಗುವಂಥದ್ದು. ಬನ್ನಿ ಈಗ ಸಾಕು ಅಂದ್ಕೊಂಡಿದ್ದೀನಿ ನಿಮಗೆ ಇಷ್ಟ. ಈಗ ಬನ್ನಿ ಈಗ let start the video. Download ಆಗೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಆ ಲಿಂಕನ್ನು ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಇದು ವಿಂಗರ್ ಮೋಡ್ನ ಕೂಡ ಡೌನ್ಲೋಡ್ ಹಾಕೊಳ್ಬೇಕು. ಮತ್ತು ಇದಕ್ಕೆ ಪಾಸ್ವರ್ಡ್ ಕೂಡ ಇರುವಂಥದ್ದು, ಪಾಸ್ವರ್ಡ್ ಕೂಡ ಇದೇ ವಿಡಿಯೋದಲ್ಲಿ ಸಿಗುವಂಥದ್ದು. ನಾನು ಎಲ್ಲಿಗೆ ನಿಲ್ಲಿಸಿದ್ದೀನಲ್ಲ ಅಲ್ಲಿಗೆ ನಿಮಗೆ ಪಾಸ್ವರ್ಡ್ ಸಿಗುತ್ತೆ, ನೀವು ಹೋಗ್ಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ಬನ್ನಿ ಈಗ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮೋರ್ ಅಂತ ಕೊಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಇಲ್ಲಿ ಮೋಡ್ ಲಿಂಕ್ ಅಂತ ಇದೆ ನೋಡಿ, ಫಸ್ಟ್ ಒಂದು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಅದು ವೆಬ್ಸೈಟ್ ಕೂಡ ಓಪನ್ ಆಗುವಂಥದ್ದು. ಸ್ವಲ್ಪ ವೇಟ್ ಮಾಡಿ, ಅದು ಓಪನ್ ಆಗುವವರೆಗೂ ಇಲ್ಲೇನು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಅದು
ಓಪನ್ ಆಗಲಿ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದ್ರೆ ಲೇಔಟ್ ಆಗಲ್ಲ. ಈಗ ನೋಡಿ ನಮಗೆ ಶೇರ್ ಮೋಡ್ದು ವೆಬ್ಸೈಟ್ ಓಪನ್ ಆಗುವಂಥದ್ದು. ಇಲ್ಲಿ ನೇಮ್ ಕೂಡ ಇದೆ ನೋಡಿ, ವಿಂಗರ್ ಫೈನಲ್ ಜಿಪ್ ಅಂತ. ಈಗ ಇಲ್ಲಿ ಸಿಕ್ಸ್ ಸೆಕೆಂಡ್ ವೇಟ್ ಮಾಡಿ. ನೀವು ವೇಟ್ ಮಾಡಿದ ತಕ್ಷಣ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬಂತಲ್ಲ, ಈಗ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಶೇರ್ ಮಾಡೋದು ಮತ್ತೊಂದು ವೆಬ್ಸೈಟ್ ಕೂಡ ನಿಮಗೆ ಓಪನ್ ಆಗುವಂಥದ್ದು. ಮತ್ತು ಇಲ್ಲಿ ನೇಮ್ನ ನೋಡ್ಕೊಳ್ಳಿ, ನೀವು ನೇಮ್ ಅಂತ ನಿಮಗೆ ಬೇಕಾಗುತ್ತೆ. ಈಗ ಕ್ರಿಯೇಟ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು ಶೇರ್ ಮಾಡೋದು. ಇಲ್ಲೂ ವಿಂಗರ್ ಫೈನಲ್ ಜಿಪ್ ಇರುವಂಥದ್ದು. ಮತ್ತು download seven point M B ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೇಲೆ ನೋಟಿಫಿಕೇಶನ್ ಬರುವಂಥದ್ದು. ಈಗ ಓಪನ್ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಜಡಾರ್ ಚೊಲ ಕೇಳುತ್ತೆ. ನಾವಿನ್ನೂ ಲಿವರ್ನ ಡೌನ್ಲೋಡ್ ಹಾಕೋಬೇಕು. ಅದಕ್ಕೆ ಏನು ಮಾಡಬೇಡಿ, ಮತ್ತೆ ಅದೇ ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಕೆಳಗೆ ಎರಡು ಲಿವರ್ ಲಿಂಕ್ ಅಂತ ಕಾಣ್ತದೆ ನೋಡಿ, ಒಂದು ಲೆಗೆಂಡ್ ಲಿವರ್ ಲಿಂಕ್, ಒಂದು ಸ್ಪೆಕೆಂದ ಲಿವರ್ ಲಿಂಕ್ ಅಂತ ಇದೆ. ನಾವೀಗ ಕೆಂಪು ಇದೆಯಲ್ಲ, ಈಗ ನಿಮಗೆ ಕೆಂಪು ಡೌನ್ಲೋಡ್ ಆಗಿ ತೋರಿಸ್ತೀನಿ ನೋಡಿ. ಅದು ಕೆಳಗೆ ಸೆಕೆಂಡ್ ಒನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದರೆ ಆ ಕೆಂಪು ಇರುತ್ತಲ್ಲ ಆ ರೀತಿ ಬರುವಂಥದ್ದು. ಅದೇ ರೀತಿ ಏನು ನಾವು ಮೋಡ್ ಡೌನ್ಲೋಡ್ ಆಗ್ತದೆ ಅದೇ ರೀತಿ ಡೌನ್ಲೋಡ್ ಆಗುವಂಥದ್ದು. ಇಲ್ಲಿ ನೇಮ್ ಕೂಡ ಇದೆ ನೋಡ್ಕೊಳ್ಳಿ. ಮತ್ತು ಸಿಕ್ಸ್ ಸೆಕೆಂಡ್ ವೇಟ್ ಮಾಡಿ. ವೇಟ್ ಮಾಡಿದ ತಕ್ಷಣ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲೂ ಕೂಡ ಡೌನ್ಲೋಡ್ ಫೋರ್ ಅಂತ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೇಲೆ ನೋಟಿಫಿಕೇಶನ್ ಬರುವಂಥ ಡೌನ್ಲೋಡ್ ಆಗುವಂಥದ್ದು. ನಾನು ಸ್ಪೀಡಾಗಿ ತೋರಿಸ್ತೀನಿ, ಯಾಕಪ್ಪ ಅಂದರೆ ನಿಮಗೆ ಆಗಲೇ ಮೋಡಲ್ಲಿ ಮಾಡಿರ್ತೀನಲ್ಲ, ಅದನ್ನು ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ನೋಡಿ ಲಿವರ್ ಕೂಡ ಈ ರೀತಿ ಸಿಗುವಂಥದ್ದು. ಓಪನ್ ಅಂತ ಕೊಟ್ಟರೆ ನಾವೀಗ ಲಿವರ್ನ ಆ್ಯಡ್ ಮಾಡೋಕ್ಕೆ ಬರುತ್ತೆ, ಡೈರೆಕ್ಟಾಗಿ ಗೇಮಲ್ಲಿ ಆ್ಯಡ್ ಮಾಡೋಕ್ಕೆ ಬರುತ್ತೆ. ಮೊದಲು ಮೋಡ್ನ ಆ್ಯಡ್ ಮಾಡ್ಕೊಳ್ಬೇಕು. ಅದಕ್ಕೆ ಏನು ಮಾಡಬೇಡಿ, ನೀವು ಡೈರೆಕ್ಟಾಗಿ ಹೋಗಿ ಜಡಾರ್ ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕೊಂಡು ಓಪನ್ ಮಾಡ್ಕೊಳ್ಳಿ. ನೋಡಿ ಈಗ ನಾನು ಜಡಾರ್ ಚೂರ್ ಆ್ಯಪ್ನ ಓಪನ್ ಮಾಡ್ಕೊಂಡು ಮಾಡ್ಕೊಂಡ ತಕ್ಷಣ ಇಲ್ಲಿ ಡೌನ್ಲೋಡ್ ಅಂತಪ್ಪ ಒಂದು ಫೋಲ್ಡರ್ ಇದೆಯಲ್ಲ, ಆ ಫೋಲ್ಡರ್ನ ಕ್ಲಿಕ್ ಮಾಡ್ಕೊಳ್ಳಿ.
ಓಪನ್ ಇದ್ದೀನಿ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಓಪನ್ ಹೋಗೋ ಆಗುವಂಥದ್ದು. ಇಲ್ಲಿ ಸರ್ಚ್ ಪಕ್ಕ ಮೂರು ಡಾಟ್ ಇದಾವಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲ್ ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ, ಯಾವುದೇ ರೀತಿ ಹುಡುಕಾಡೋದಲ್ಲ. ನೀವು ಡೈರೆಕ್ಟಾಗಿ ಈ ರೀತಿ ಕೆಳಗೆ ಸ್ಕ್ರಾಲ್ ಮಾಡಿ, ನಾನು ಯಾವ ರೀತಿ ಮಾಡ್ತಿದ್ದಲ್ಲ ಆ ರೀತಿ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಲಾಸ್ಟಲ್ಲೇ ಬಂದಿರುವಂಥದ್ದು ಲಿವರೀಸು ಮತ್ತು ಎಲ್ಲ ಈಗ ನೋಡಿ, ಲಾಸ್ಟ್ ಎರಡು ಲಿವರ್ ಇದಾವೆ, ವೈಟು ಮತ್ತು ಎರಡು ಡೌನ್ಲೋಡ್ ಹಾಕೊಂಡಿದ್ದೀನಿ. ನೀವು ಎರಡು ಬೇಕಾದರೆ ಹಾಕೊಳ್ಳಿ. ಈಗ ನಮಗೆ ಲಾಸ್ಟ್ನ ಮೂರು ನಂಬರ್ ಇದೆಯಲ್ಲ, ಅದು ಜಿಪ್ ಫೈಲ್ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅದಕ್ಕೆ ಅದ್ರ ಮೇಲೆ ಲಾಂಗ್ ಟ್ಯಾಪ್ ಮಾಡಿ ಎಕ್ಸ್ಟ್ರಾಕ್ಟ್ here ಅಂತ ಇರುತ್ತೆ ಆಪ್ಷನ್ ಬರುವಂಥದ್ದು. ಇಲ್ಲಿ ಸೆಕೆಂಡ್ ಒಂದು ಆಪ್ಷನ್ ಕಾಣ್ತಿದೆ ಎಕ್ಸ್ಟ್ರಾಕ್ಟ್ here ಅಂತ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಾಸ್ವರ್ಡ್ ಕೂಡ ಕೇಳುವಂಥದ್ದು. ನಾನು ಆಗಲೇ ವಿಡಿಯೋದಲ್ಲಿ ಅಂತ ಹೇಳಿದೆ ಅಂತ ಹೇಳಿದ್ದೀನಿ. ನೀವು ಆ ಪಾಸ್ವರ್ಡ್ನ ಇಲ್ಲಿ ಹಾಕಿಬಿಡಿ. ಹಾಕಿದ ತಕ್ಷಣ ಕರೆಕ್ಟಾಗಿ ಹಾಕಿ ಹಾಕಿ ಓಕೆ ಅಂತ ಕೊಟ್ಟರೆ ಅದು ಎಕ್ಸ್ಟ್ರಾಕ್ಟ್ ಆಗುವಂಥದ್ದು. ನೀವು ಕರೆಕ್ಟಾಗಿ ಹಾಕಿ ಪಾಸ್ವರ್ಡ್ನ, ಯಾವುದೇ ರೀತಿ ಇನ್ಕರೆಕ್ಟ್ ಆಗಕ್ಕೆ ಹೋಗಬೇಡಿ. ಅಲ್ಲಿಂದ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಬಂದು ಇಲ್ಲಿ ಡೈರೆಕ್ಟಾಗಿ ಹಾಕಿದ ತಕ್ಷಣ ನೀವು ಓಕೆ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ತಕ್ಷಣ ಆ ಫೈಲ್ ಎಕ್ಸ್ಟ್ರಾಕ್ಟ್ ಆಗಿ ಮೇಲೆ ಬಂದಿರುವಂಥದ್ದು ನೋಡಿ. ಒಂದು ಎಕ್ಸ್ಟ್ರಾಕ್ಟ್ ಕೂಡ ಆಯ್ತು. ಈಗ ಸ್ವಲ್ಪ ಅದು ಯಾಕೋ ವೀಡಿಯೋ ಆಗಲಿಲ್ಲ. ಎಕ್ಸ್ಟ್ರಾಕ್ಟ್ ಆದ ತಕ್ಷಣ ನೀವು ಮೇಲೆ ಬನ್ನಿ. ಡೈರೆಕ್ಟಾಗಿ ಇಲ್ಲಿ ಮೇಲೆ ಬಂದರೆ ನಿಮಗೆ ವೈಟ್ ಫೈಲ್ ಕಾಣಿಸ್ತಿದೆ ನೋಡಿ. ಇಲ್ಲೇ ಒಂದು ವಿಂಗರ್ ಫೈನಲ್ ಬಸ್ಸಿಡ್ ಮೋಡ್ ಅಂತ ವೈಟ್ ಫೈಲಿಗೆ ಬಂದಿದೆ. ಅದನ್ನೀಗ ನಾವು ಗೇಮ್ಗೆ ಆ್ಯಡ್ ಮಾಡಬೇಕು. ಅದಕ್ಕೆ ಅದರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಕಟ್ ಅಂತ ಒಂದು ಆಪ್ಷನ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಕಾಪಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೇಲೆ ನಿಮಗೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ ಚೂರ್ ಆ್ಯಪ್ದು ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಒಂದು ನಿಮಗೆ ಬಸ್ ಸೀಡ್ ಅಂತ ಫೋಲ್ಡರ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೇಮಲ್ಲಿರೋ ಎಲ್ಲ ಬರುವಂಥದ್ದು. ಈಗ ಇದನ್ನು ಆ್ಯಡ್ ಮಾಡೋಕ್ಕೆ ಕೆಳಗೆ ಒಂದು ರೆಡ್ ಪ್ಯಾಡ್ ಥರ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು. ಈಗ ಏನು ಮಾಡಬೇಡಿ, ಡೈರೆಕ್ಟಾಗಿ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ನಾನು ಈಗ ನಿಮಗೆ ಲೈವಲ್ಲಿ ಗೇಮ್ ಓಪನ್ ಮಾಡ್ತಿದ್ದೀನಿ. ಯಾವುದೇ ರೀತಿ ಕಟ್ ಆಗಿಲ್ಲ ಮಾಡಲ್ಲ, ಎಲ್ಲ ಕ್ಲಿಯರಾಗಿ ಓಪನ್ ಮಾಡ್ತಿರುವಂಥದ್ದು. ನಿಮಗೆ ಫಸ್ಟಿಂದನೇ ಓಪನ್ ಮಾಡಿ ತೋರಿಸ್ತಿದ್ದೀನಿ, ಯಾಕೆ ಲೈವಲ್ಲಿ ಪ್ರೂಫ್ ಬೇಕಂತ. ನೋಡಿ, ಈಗ ನಾನು ಗೇಮ್ನ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲೊಂದು ಜಡ ಜಡ್ ಬಸ್ಗೆ ಒಂದು ಲಿವರ್ನ ಹಾಕೊಂಡಿದ್ದೀನಿ, K S R T C livery. ನಿಮಗೇನಾದರೂ ಈ ಲಿವರಿ ಬೇಕಾದರೆ ನನ್ನ ಚಾನಲಲ್ಲಿ ವಿಡಿಯೋ ಇದೆಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ಬನ್ನಿ, ಈಗ ನಮ್ಮ ಮೋಡ್ ಬಂದಿದೆ ಅಂತ ನೋಡೋಕೆ ಇಲ್ಲೊಂದು ಲೆಫ್ಟ್ ಸೈಡ್ ಒಂದು ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಗ್ಯಾರೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಸೈಡ್ ಏರೋ ಇದಾವಲ್ಲ, ಅವನ್ನ ಕ್ಲಿಕ್ ಮಾಡ್ಕೊತ ಹೋಗಿ ನಮ್ಮ ಮೋಡ್ ಬಂದಿದೆ ಅಂತ ಚೆಕ್ ಮಾಡ್ತಾ ಹೋಗೋಣ. ನಾನು ಜಾಸ್ತಿ ಏನು ಹಾಕೊಂಡಿಲ್ಲ, ಸ್ಲೋಲಿ ಹೋಗ್ತಿದ್ದೆ ನೋಡಿ. ಎಲ್ಲ ನಾನು ಒಂದು ನಾಲ್ಕು ಬಸ್ಸನ್ನು ಹಾಕೊಂಡಿದ್ದೀನಿ. ಇಲ್ಲೊಂದು tata bus ಕೂಡ ಹಾಕೊಂಡಿದ್ದೀನಿ, ಅದು ಬೇಕಾದರೆ ವಿಡಿಯೋ ಇದೆ. ಮತ್ತು ಟ್ರಕ್ನು ಹಾಕೊಂಡಿದ್ದೀನಿ, ಅದು ಬೇಕಾದರೆ ನಿಮಗೆ ಚಾನಲಲ್ಲಿ ವಿಡಿಯೋ ಇದೆ. ಎಲ್ಲ ಪ್ರತಿಯೊಂದು ವಿಡಿಯೋ ಮಾಡೇ ಇರ್ತೀನಿ. ಇದು ವಿದ್ಯಾಕಾಶ ಎಕ್ಸ್ಪ್ರೆಸ್ ಬೇಕಾದರೂ ಕೂಡ ಚಾನಲಲ್ಲಿ ವಿಡಿಯೋ ಇದೆ. ಈಗ ನೋಡಿ, ನಮ್ಮ ಬಸ್ ಇದು ನಮ್ಮ ಟಿ ಟಿ ಅಂತ ಇದೆ, ವಿಂಗರ್ ಮೋಡ್ ಕೂಡ ಬಂದಿರುವಂಥದ್ದು. ನೋಡಿ ಯಾವ ರೀತಿ ಎಲ್ಲ ಬಂದಿದೆ. ಮತ್ತು ಈ ವೈಟ್ ಲಿವರಿ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನಿಮಗೆ ತಮ್ಮಲ್ಲೇ ತೋರಿಸ್ತಿದ್ದೀನಲ್ಲ, ಈ ರೀತಿ ಬಂದಿರುತ್ತೆ. ಈಗ ನಮ್ಮ ರೆಡ್ ಲಿವರಿನ ಕೂಡ ಇದಕ್ಕೆ ಆ್ಯಡ್ ಮಾಡೋಣ. ಅದಕ್ಕೆ ಇಲ್ಲಿ ಕೆಳಗೆ ಒಂದು ನಿಮಗೆ ಯೂಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ತಕ್ಷಣ ಅದು ಸೆಲೆಕ್ಟ್ ಆಗುವಂಥದ್ದು. ಈಗ ನಿಮಗೆ ಮೇಲೆ ಒಂದು ಚುಕ್ಕೆ ಚುಕ್ಕೆ ಬತ್ತು ನೋಡಿ ಸಾಂಗ್ ಪಕ್ಕ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಬ್ರೌಸ್ವೇರ್ ಲಿವರಿ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಗ್ಯಾಲರಿ ಅಂತ ಕೊಡಿ. ಡಿವೈಸ್ ಗ್ಯಾಲರಿ ಅಂತ ಕೊಟ್ಟ ತಕ್ಷಣ ನಿಮ್ಮ ಫೈಲ್ ಮ್ಯಾನೇಜರ್ಗೆ ಹೋಗುವಂಥದ್ದು. ಅದು ಫೈಲ್ ಮ್ಯಾನೇಜರಲ್ಲಿ ನೀವು ಇಲ್ಲಿ ರೀಸೆಂಟ್ ಅಂತ ಕೊಡಿ, ಇಲ್ಲ ಮೇಲೆ ತ್ರೀ ಡಾಟ್ ಅದ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಅಂತ ಕೊಡಿ. ಈಗ ನಂದು ಫಸ್ಟಲ್ಲೇ ಬಂದಿದೆ, ಅದಕ್ಕೆ ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಂಡ್ಬಿಡಿ. ಟ್ಯಾಪ್ ಮಾಡ್ಕೊಂಡ ತಕ್ಷಣ ಅದು ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು ಗುರು. ಸ್ವಲ್ಪ ವೇಟ್ ಮಾಡಿ ಬಂದು ಆ್ಯಡ್ ಆಗುತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ಕೂಡ ಬಂದು ಒಂದು ಆ್ಯಡ್ ಆಯಿತು. ಯಾವ ರೀತಿ ಆ್ಯಡ್ ಆಗಿದೆ ನಿಮಗೆ ಫಸ್ಟಲ್ಲಿ ತೋರಿಸಿದ್ದೀನಲ್ಲ, ಅದೇ ರೀತಿ ಆ್ಯಡ್ ಆಗಿರುವಂಥದ್ದು. ಈಗ ಇಲ್ಲಿ ಅಪ್ಲೈ ಅಂತ ಕೊಟ್ಟರೆ ನಿಮಗೆ ಒಂದು ಫಾರ್ಮೆಟ್ ಓಪನ್ ಆಗುವಂಥದ್ದು. ಇಲ್ಲಿ ನೀವು ಫ್ರೀ ಅಂತ ಇದೆಲ್ಲ ಆ್ಯಡ್ಸ್ ನೋಡ್ಬೋದು, ಮತ್ತು ಯೂಸ್ ಮನಿ ಅಂದರೆ ಗೇಮರ್ಸಲ್ಲಿ ಇರ್ತಾವಲ್ಲ ಅವಾಗ ಕೊಡ್ಬೋದು. ನೀವು ಅನ್ಲಿಮಿಟೆಡ್ ಎ ಪಿ ಹಾಕೊಂಡಿದ್ರೆ ಮನಿ ಅಂತ ಕೊಟ್ಟು ಡೌನ್ಲೋಡ್ ಹಾಕೊಳ್ಳಿ. ಬನ್ನಿ, ಈಗ ಹೋಮ್ ಗೇರ್ಗೆ ಒಂದ್ಸಲ ಹೋಗ್ಬಿಟ್ಟು ನೋಡೋಣ ಯಾವ ರೀತಿ ಬರುತ್ತೆ ಅಂತ.
ಅಂದರೆ ಏನಕ್ಕೆ ಬ್ಲರ್ ಇದ್ದರೂ ಹೋಮ್ ಗ್ಯಾರೇಜ್ ಕ್ಲಿಯರ್ ಆಗುವಂಥದ್ದು. ನೋಡಿ, ಹೋಮ್ ಕ್ಲಿಯರ್ ಹೋಮ್ ಗ್ಯಾರೇಜ್ಗೆಲ್ಲ ಕ್ಲಿಯರಾಗಿ ಬಂದಿರುವಂಥದ್ದು. ಈಗ ಇದನ್ನು ಹಾಕೊಂಡ್ಬಿಟ್ಟು free mode, career mode, tour mode ಇವನ್ನಷ್ಟು ಆಡ್ಬೋದು. ಈಗ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್.